ನಮಸ್ಕಾರ ವೀಕ್ಷಕರೇ, ನೀವು ಇಷ್ಟಪಟ್ಟಂತಹ ಹುಡುಗಿಯಾಗಿರ್ಬೋದು ಅಥವಾ ಸ್ತ್ರೀಯಾಗಿರ್ಬೋದು, ಅವರನ್ನು ಕೇವಲ ಒಂದು ದಿನದಲ್ಲಿ ನೀವು ಯಾವ ರೀತಿ ವಶೀಕರಣ ಮಾಡ್ಕೊಳ್ಳುವಂಥ ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀವಿ. ಈ ಒಂದು ವಶೀಕರಣ ತಂತ್ರವನ್ನು ನೀವು ಪ್ರತಿ ಬುಧವಾರ ಅಥವಾ ಅಮಾವಾಸ್ಯೆ ದಿನ ಅಥವಾ ಹುಣ್ಣಿಮೆ ದಿನ ಈ ಒಂದು ವಶೀಕರಣ ತಂತ್ರವನ್ನು ಮಾಡಿದ್ದೇ ಆದರೆ ನೀವು ಇಷ್ಟಪಟ್ಟವರು ನಿಮ್ಮಿಂದ ದೂರವಾಗಿದ್ದರೆ ಅವರೇ ನಿಮ್ಮನ್ನು ಬಂದು ಸೇರಿಕೊಳ್ತಾರೆ. ಮತ್ತು ಈ ಒಂದು ಪವರ್ಫುಲ್ ಆದ ತಂತ್ರವನ್ನು ನೀವು ಮಾಡಿದ್ದೇ ಆದರೆ ಅವರು ನಿಮಗೆ ಗ್ಯಾರಂಟಿ ನಿಮ್ಮ ಕೈವಶವಾಗ್ತಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಇದಕ್ಕೆ ಈ ಒಂದು ವಶೀಕರಣ ತಂತ್ರವನ್ನು ಮಾಡೋದಕ್ಕೆ ಏನೆಲ್ಲ ಬೇಕು ಮತ್ತು ಇದಕ್ಕೆ ಯಾವೆಲ್ಲ ವಸ್ತುಗಳು ಬೇಕು ಅಂತ ತಿಳಿಸ್ಕೊಡ್ತೀವಿ ಬನ್ನಿ. ಅದಕ್ಕೂ ಮೊದಲು ನಿಮ್ಮ ಜೀವನದ ಅನೇಕ ಗುಪ್ತ ಘೋರ ಸಮಸ್ಯೆಗಳಿಗೆ ಸ್ಕ್ರೀನ್ ಮೇಲೆ ಕಾಣುವಂತಹ ಗುರುಜಿ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ನೀವು ಬಗೆಹರಿಸಿಕೊಳ್ಬಹುದು. ವೀಕ್ಷಕರೇ ನೋಡಿ, ಈ ಒಂದು ತಂತ್ರವನ್ನು ನೀವು ಮಾಡೋದಕ್ಕೆ ನಿಮಗೆ ಒಂದು ಎಕ್ಕದ ಎಲೆಯ ಒಂದು ಹೂವುಗಳು ಬೇಕಾಗುತ್ತೆ. ನೋಡಿ, ನಾವು ತೋರಿಸುವಂತಹ ಈ ರೀತಿಯ ಹೂವುಗಳನ್ನು ನೀವು ಕಿತ್ಕೊಂಡು ಬರಬೇಕಾಗುತ್ತೆ. ಹೊರಗಡೆ ಎಲ್ಲಾದರೂ ಹೋಗಿ ಈ ರೀತಿ ಒಂದು ಎಕ್ಕದ ಎಲೆಯ ಹೂವುಗಳನ್ನು ಕಿತ್ಕೊಂಡು ಬರಬೇಕಾಗುತ್ತೆ. ನೋಡಿ ಈ ಒಂದು ವೀಕ್ಷಕರೇ, ನೀವು ಇಷ್ಟಪಟ್ಟಂತಹ ವ್ಯಕ್ತಿಯನ್ನು ಕೇವಲ ಒಂದೇ ದಿನದಲ್ಲಿ ನೀವು ನಿಮ್ಮ ಕೈವಶ ಮಾಡಿಕೊಳ್ಬಹುದು. ಇದನ್ನು ನೀವು ಏನಪ್ಪ ಮಾಡಬೇಕು ಅಂದರೆ, ಈ ಒಂದು ತಂತ್ರವನ್ನು ನೀವು ಮಾಡೋದ್ರಿಂದ ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಯಾರೇ ಆಗಿರಲಿ ನಿಮ್ಮಿಂದ ದೂರ ಹೋಗಿದ್ರಿ ಅಥವಾ ನಿಮ್ಮ ಜೊತೆ ಅವರು ಮಾತಾಡಿಸಿಲ್ಲ ಅಂದರೆ ಅವರೇ ಬಂದು ನಿಮ್ಮನ್ನು ಮಾತನಾಡಿಸ್ತಾರೆ. ಈ ಒಂದು ಪವರ್ಫುಲ್ ಮಂತ್ರವನ್ನು ನೀವು ತಪ್ಪದೇ ಬುಧವಾರ ಅಥವಾ ಅಮಾವಾಸ್ಯೆ ದಿನ ಮಾಡಲೇಬೇಕು. ನೀವು ಮಾಡಿದ್ದೇ ಆದರೆ ನಿಮಗೆ ಅವರು ಖಂಡಿತವಾಗಲೂ ನಿಮ್ಮ ಕೈವಶ ಆಗ್ತಾರೆ ಅಂತಲೇ ಹೇಳ್ಬೋದು. ನೋಡಿ, ನಾವು ತೋರಿಸುವಂತಹ ರೀತಿ ನೀವು ಈ ಒಂದು ಮಾಲೆಯನ್ನು ಕಟ್ಕೊಳ್ಬೇಕು. ಕಟ್ಕೊಂಡು ನೀವು ನಿಮ್ಮ ಮನೆಯಲ್ಲಿ ನೀವು ಗಣಪತಿಯ ಮುಂದೆ ಇಟ್ಟು ಇದನ್ನು ನೀವು ಯಾರನ್ನು ಇಷ್ಟಪಡ್ತೀರೋ ಅವರ ಹೆಸರನ್ನು ಮನಸ್ಸಲ್ಲಿ ಜಪಿಸುತ್ತಾ ಓಂ ಇಷ್ಟಸಿದ್ಧಿ ವ್ಯಕ್ತಿವಶಂ, ಓಂ ಇಷ್ಟಸಿದ್ಧಿ ವ್ಯಕ್ತಿವಶಂ ಅಂತ ಅವರ ಹೆಸರನ್ನು ಸೇರಿಸ್ಕೊಂಡು 21 ಸಲ ನೀವು ಇದನ್ನು ಜಪಿಸಬೇಕಾಗುತ್ತೆ. ಈ ಒಂದು ಹೆಸರನ್ನು ಜಪಿಸಬೇಕಾದ್ರೆ ನೀವು ನಿಮ್ಮ ಹೆಸರನ್ನು ಕೂಡ ಸೇರಿಸ್ಕೊಂಡು 21 ಬಾರಿ ಜಪಿಸಬೇಕು. ಈ ರೀತಿ ಮಾಡಿದ್ದೆ ಆದರೆ ನೀವು ಹುಣ್ಣಿಮೆ ಮತ್ತು ಅಮಾವಾಸ್ಯೆ ದಿನ ಯಾರು ನಿಮಗೆ ಕೈವಶವಾಗ್ತಾರೆ ಅಂತಲೇ ಹೇಳ್ಬೋದು. ವೀಕ್ಷಕರೇ, ಈ ಒಂದು ವಶೀಕರಣ ತಂತ್ರ ನಿಮಗೆ ಏನಾದರೂ ಇಷ್ಟ ಆಗಿದ್ರೆ ಈ ಒಂದು ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ಈ ಒಂದು ವಶೀಕರಣ ಪ್ರಯೋಗ ಆಗಲಿಲ್ಲ ಅಂದರೆ ನಿಮಗೆ ಸ್ಕ್ರೀನ್ ಮೇಲೆ ಕಾಣುವಂತಹ ಗುರೂಜಿ ನಂಬರ್ಗೆ ತಪ್ಪದೇ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ.